Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ, ವ್ರತದ ದಿನ. ನಾವು ಏನು ಮಾಡದೇ ಇದ್ದರೂ ಸ್ನಾನದ ನೀರಿಗೆ ಇದನ್ನು ಮಾಡಿಕೊಂಡ್ರೆ ನಮಗಿರುವ ದರಿದ್ರವೆಲ್ಲ ದೂರ ಆಗುತ್ತೆ, ಮನೆಯಲ್ಲಿರುವ ನೆಗೆಟಿವ್ ಎಲ್ಲ ದೂರ ಆಗುತ್ತೆ, ಇರುವಂಥ ಸಮಸ್ಯೆಗಳು ಆ ಸಮಸ್ಯೆಗಳಿಂದ ನಾವು ಪಾರಾಗ್ತೀವಿ. ಯಾಕಂದರೆ ಸ್ನಾನ ಅನ್ನೋದು ನಮ್ಮ ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಕ್ಕೆ, ಶುಚಿಯಿಂದ ನಾವು ಆ ಒಂದು ದೇಹ ಮನಸ್ಸು ಎರಡೂ ಕೂಡ ತುಂಬ ಶುದ್ಧವಾಗಿ ಇಟ್ಕೊಂಡು ನಾವು ತಾಯಿಯನ್ನು ಪೂಜೆ ಮಾಡುವಂಥದ್ದಿರುತ್ತೆ, ವ್ರತವನ್ನು ಮಾಡುವಂಥದ್ದಿರುತ್ತೆ. ಅದಕ್ಕೋಸ್ಕರ ಸ್ನಾನದ ನೀರಿಗೆ ಇದನ್ನು ನಾವು ಹಾಕ್ಕೊಂಡು ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಆರೋಗ್ಯ ದೃಷ್ಟಿಯಿಂದ ಆಧ್ಯಾತ್ಮಿಕವಾಗಿಯೂ ಕೂಡ ನಮಗೆ ಇದು ಎಲ್ಲವೂ ಕೂಡ ಒಳ್ಳೆಯದನ್ನೇ ಮಾಡುತ್ತೆ. ಹಾಗೂ ಈ ಪರಿಹಾರಗಳನ್ನು, ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಗೆ ತುಪ್ಪದಿಂದ ಮಾಡಿರುವಂಥದ್ದು, ಹಾಲಿನಿಂದ ಮಾಡಿರುವಂಥದ್ದು ನಾವು ನೈವೇದ್ಯವಾಗಿ ಆ ತಾಯಿಗೆ ಪ್ರಸಾದವನ್ನು ಇಟ್ಟಾಗ ಸ ಆ ತಾಯಿ ಸಂತೃಪ್ತಿಗೊಳ್ತಾಳೆ. ಎಲ್ಲದಕ್ಕೂ ಮಿಗಿಲಾಗಿ ನಾವು ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ತಾಯಿಯನ್ನು ಒಲಿಸ್ಕೊಳ್ಬೇಕು ಸ್ನೇಹಿತರೆ. ಶ್ರೀಮನ್ನಾರಾಯಣ ಸಮೇತ ತಾಯಿಯನ್ನು ಕೇಳಬೇಕು. ನಾವು ಬರೀ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ ಅಂದರೆ ಆಗೋದಿಲ್ಲ, ಸ್ವಾಮಿಯನ್ನು ಕೂಡ. ಯಾಕಂದರೆ ಕಲಿಯುಗದ ದೈವ. ನಾವು ಏನೇ ಸಾಲಗಳು, ಬಡ್ಡಿಗಳು, ಇದರಿಂದ ಒದ್ದಾಟ, ಈ ಕಣ್ಣೀರು, ಬಾಧೆ, ದರಿದ್ರ ಅಂತ ಏನು ಹೇಳ್ಕೊಳ್ತೀವಿ ನೋಡಿ, ಅದನ್ನು ಹೋಗ್ಲಾಡ್ಸೋದಕ್ಕೆ ಸ್ವಾಮಿಯನ್ನು ನಾವು ಲಕ್ಷ್ಮೀ ದೇವಿಯ ಜೊತೆ ಪೂಜೆ ಮಾಡಬೇಕು. ಇನ್ನು ಬೆಳಗ್ಗೆನೇ ನಾವು, ಯಾಕಂದರೆ ಅರ್ಲಿ ಮಾರ್ನಿಂಗೇ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಸ್ನಾನದ ನೀರಿಗೆ ಗುಲಾಬಿ ರೇಖೆಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಐದಾರು ರೇಖೆಗಳನ್ನು, ತುಳಸಿ ದಳಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ತುಳಸಿ ದಳ ಇಲ್ಲ ಅಂದರೆ ನೀವು ಈ ರೋಸ್ ಪೆಟಲ್ಸ್ ಹೇಳಿದೆ ಅಲ್ವಾ, ಅದನ್ನು ಹಾಕ್ಕೊಳ್ಬಹುದು. ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ನಮಗೆ ನಮ್ಮ ಒಂದು ಏನು ಸ್ಕಿನ್ನಲ್ಲಿ ಏನಿರುತ್ತೆ ನೋಡಿ, ಆ ಒಂದು ರೀತಿಯ ಸಮಸ್ಯೆಗಳು, ಚರ್ಮದ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಹಾಗೆ ದರಿದ್ರವನ್ನು ದೂರ ಮಾಡುವಂತೆ ಶುಭ ಕಾರ್ಯಗಳನ್ನು ನಾವು ಪ್ರತಿ ಬಾರಿ ಮಾಡ್ಕೊಳ್ಳೋದಕ್ಕೆ ಅರಿಶಿಣ ಅನ್ನೋದು ಮಂಗಳಕರವಾದಂಥ ಒಂದು ವಸ್ತು ಆಗಿರೋದ್ರಿಂದ ಎಲ್ಲದಕ್ಕೂ ಕೂಡ ನಾವು ಮುಖ್ಯವಾಗಿ ಅರಿಶಿಣವನ್ನು ತಗೊಳ್ತೀವಿ. ಇಷ್ಟನ್ನು ಹಾಕಿ ನೀವು ಸ್ನಾನದ ನೀರಿಗೆ ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಸ್ನೇಹಿತರೆ, ನಾವು ಎಷ್ಟು ಪೂಜೆ ಯಾವ ರೀತಿ ಗ್ರ್ಯಾಂಡಾಗಿ ಮಾಡ್ತೀವಿ ಅಥವಾ ಆಡಂಬರ, ಸರಳ, ಇದೆಲ್ಲವೂ ಕೂಡ ನಮಗೆ ಬಿಟ್ಟಿದ್ದು, ನಮ್ಮ ನಮ್ಮ ಶಕ್ತಿಯ ಅನುಸಾರ ಅಂತ ನಾವು ಮಾಡ್ಕೊಳ್ತೀವಿ. ತಾಯಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಕೆಂಪು ಹೂವುಗಳು ಅನ್ನೋದು ತುಂಬಾ ಪ್ರೀತಿಕರ. ತುಪ್ಪ ಹಾಗೂ ಹಾಲಿನಿಂದ ಮಾಡಿದಂಥ ಯಾವುದೇ ನೈವೇದ್ಯಗಳಾಗಿರಬಹುದು ತಾಯಿಗೆ ಇಡಿ ಹಾಗೂ ಹಸಿ ಹಾಲನ್ನು ಒಂದು ಲೋಟ ಇಡಬಹುದು. ಯಾಕಂದರೆ ಹಾಲಿನಿಂದ ಮಾಡಿದಂಥ ಯಾವುದೇ ಪ್ರಸಾದವಾಗಿರಬಹುದು ತಾಯಿಗೆ ತುಂಬ ಇಷ್ಟವಾಗಿ ಇರುತ್ತೆ. ನಾವು ಏನೇ ಪೂಜೆ ಮಾಡಲಿ, ಅದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕಾಗುತ್ತೆ ಈ ದಿನ. ಏಕೆಂದರೆ ದೇವಾನುದೇವತೆಗಳು ಕೂಡ ಭೂಲೋಕಕ್ಕೆ ಬರ್ತಾರೆ ಲಕ್ಷ್ಮೀದೇವಿಯ ಅಲಂಕಾರವನ್ನು ನೋಡಲು ಸ್ನೇಹಿತರೆ. ಯಾಕಂದರೆ ನಾವೆಲ್ರಿಗೂ ಕೂಡ ಒಂದು ತುಂಬಾ ಇಷ್ಟ ತಾಯಿಯನ್ನು ಅಲಂಕಾರ ಮಾಡಿ ಮಹಾಲಕ್ಷ್ಮಿಯನ್ನು ಕಣ್ ತುಂಬಿಸ್ಕೊಳ್ಳೋದಕ್ಕೆ. ದೇವಾನುದೇವತೆಗಳು ಕೂಡ ಬರೋದ್ರಿಂದ ಮೂರು, ಐದು, ಒಂಬತ್ತು ಥರ ನೀವು ಪ್ರಸಾದವಾಗಿ ತಾಯಿಗೆ ಮಾಡಬಹುದು. ನಾವು ಎಷ್ಟು ಕಷ್ಟ ಇದೆ ನಮಗೆ, ಏನೋ ಕಾರಣಾಂತರಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬ ಸರಳ ವಿಧಾನದಲ್ಲಿ ಅಂತ ತಿಳಿಸಿದ್ರೂ ಕೂಡ ಬಾಳೆಹಣ್ಣು, ಎಲೆ ಅಡಿಕೆ ಹಾಗೂ ಅರಿಶಿಣದ ಕೊಂಬು, ದಾರ, ಹೂವು, ಅರಿಶಿಣ, ಕುಂಕುಮ ಇಷ್ಟನ್ನು ಇಟ್ಟರೂ ಕೂಡ ತಾಯಿ ನಮ್ಮ ಮನೆಗೆ ಓಡೋಡಿ ಬರ್ತಾಳೆ. ಯಾಕಂದರೆ ನಾವು ಅಲ್ಲಿ ಶ್ರದ್ಧಾ ಭಕ್ತಿಯನ್ನು ತೋರಿಸಿರ್ತೀವಲ್ವ, ಅದಕ್ಕೋಸ್ಕರ. ತುಂಬ ಜನ ಈ ರೀತಿಯೇ ಮಾಡಬೇಕು, ಈ ರೀತಿಯೇ ಇಡಬೇಕು, ಎಲ್ಲದಕ್ಕೂ ಮಿಗಿಲಾಗಿರುವಂಥದ್ದು ನಮಗೆ ಭಕ್ತಿ ಅನ್ನೋದು ಸ್ನೇಹಿತರೆ. ಭಕ್ತಿಯಿಂದ ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ಳಿ. ಮುತ್ತೈದೆಯರನ್ನು ಕರೆದು ನೀವು ಅರಿಶಿಣ ಕುಂಕುಮವನ್ನು ಕೊಟ್ಟು ದೊಡ್ಡೋರು ಬಂದರೆ ಅವರ ಆಶೀರ್ವಾದವನ್ನು ತಗೊಳ್ಳಿ. ಈ ವರ್ಷ ನಾವು ಸಿಂಪಲ್ಲಾಗೆ ಮಾಡಿದ್ದೀವಿ ಅಂತ ಹೇಳಿದ್ರೂ ಕೂಡ ಮುತ್ತೈದೆಯರ ಆಶೀರ್ವಾದ, ಆ ಮಹಾಲಕ್ಷ್ಮಿಯ ಶ್ರೀಮನ್ನಾರಾಯಣ ಸಮೇತ ಅವರ ಆಶೀರ್ವಾದ ಸಿಗೋದ್ರಿಂದ ಕೂಡ ನಮಗೆ ತುಂಬಾ ಬರುವಂಥ ವರ್ಷ ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಆ ತಾಯಿ ಆಶೀರ್ವಾದ ಕೊಡ್ತಾಳೆ. ದುಡ್ಡು ಕಾಸು ಇಡಬೇಕು, ಒಡವೆಗಳು ಇಡಬೇಕು ಪೂಜೆ ಹತ್ರ ಅನ್ನೋದೆಲ್ಲನೂ ಕೂಡ ನಮ್ಮ ಒಂದು ನಂಬಿಕೆ ಅಷ್ಟೇ ಸ್ನೇಹಿತರೆ. ದೇವಿಗೆ ಒಂದು ಪ್ರಸಾದವಾಗಿ ಹಣ್ಣು ಹಂಪಲು ಅನ್ನೋದರಲ್ಲಿ ದಾಲಂಬ್ರಿ ಹಣ್ಣು, ಪೊಮೊಗ್ರಾನೆಟ್ ಅನ್ನೋದು ತುಂಬ ಇಷ್ಟ. ಯಾರಿಗೆ ಜಾಸ್ತಿ ಸಮಸ್ಯೆಗಳಿರುತ್ತೆ ನೋಡಿ, ಅವರು ತಪ್ಪದೆ ಮೊಸರನ್ನವನ್ನು ಇಡಿ ಸ್ನೇಹಿತರೆ. ಮೊಸರನ್ನ ಅದರ ಜೊತೆ ದಾಲಂಬ್ರಿದು ಆ ಬೀಜಗಳನ್ನು ಬಿಡಿಸ್ಬಿಟ್ಟು ಹಾಕ್ಬಿಟ್ಟು ತಾಯಿಗೆ ಪ್ರಸಾದವಾಗಿ ಇಡಿ. ಈ ರೀತಿ ಇಟ್ಟ ಒಂದು ಮೊಸರನ್ನ ಇರುತ್ತಲ್ವ, ಆ ಥರ ನಾವು ದೇವಿಗೆ ಇಟ್ಟಾಗ ಸಮಸ್ಯೆಗಳು ಬೇಗ ಹೋಗುತ್ತೆ, ನಿವಾರಣೆ ಆಗುತ್ತೆ. ಕೆಲವೊಂದು ಪದಾರ್ಥಗಳು ನೈವೇದ್ಯವಾಗಿ ಇಟ್ಟಾಗ ಆ ತಾಯಿ ಸಂತೃಪ್ತಿಗೊಳ್ತಾಳೆ. ಏಕೆಂದರೆ ಹಾಲು, ತುಪ್ಪ ಅನ್ನೋದು ತಾಯಿಗೆ ಇಷ್ಟ. ಅದನ್ನು ಇಟ್ಟು ನೀವು ಐದು ಥರ ಒಂಬತ್ತು ಥರ ಪ್ರಸಾದವನ್ನು ಮಾಡಿ ಇಡಿ. ಪುಳಿಯೋಗರೆ ಪ್ರಸಾದವಾಗಿ ಇಟ್ಟಾಗ ನಮ್ಮ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಅಂದರೆ ನಮಗೆ ಶತ್ರುಗಳು ಯಾರಾದರೂ ಇದ್ದರೆ ಶತ್ರುಗಳ ನಿವಾರಣೆ ಆಗುತ್ತೆ, ಅವರು ನಮಗೆ ಸಮಸ್ಯೆಗಳಾಗಿ ಇರೋದಿಲ್ಲ. ಸಿಹಿಯನ್ನು ಇಡಲೇಬೇಕು. ಸಿಹಿಯನ್ನು ಇಟ್ಟರೆ ನಮಗೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಶುಭ ಸಮಾಚಾರಗಳು ಕೇಳುವಂಥದ್ದಾಗುತ್ತೆ. ಇನ್ನು ನೀವು ಎಲ್ಲ ರೀತಿಯಲ್ಲೂ ಪೂಜೆ ಪುನಸ್ಕಾರಗಳು ಮಾಡಿಕೊಂಡಾದ ಮೇಲೆ ತಾಯಿಗೆ ಮುಖ್ಯವಾಗಿ ಸ್ನೇಹಿತರೆ ತಾಯಿಯ ಹೆಸರಲ್ಲಿ ಮುತ್ತೈದೆಯರಿಗೆ ನಾವು ಅರಿಶಿನ ಕುಂಕುಮವನ್ನು ಕೊಡ್ತೀವಿ. ಅದಾದ ಮೇಲೆ ಸಂಧ್ಯಾಕಾಲದಲ್ಲಿ ನೀವು ಮನೆಯಲ್ಲಿ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಜೀರಿಗೆಯನ್ನು ಸ್ವಲ್ಪ ನೆನೆಸ್ಬಿಟ್ಟಿದೆ ಹೊಸ್ತಿಲ ಮೇಲೆ, ಅಂದರೆ ಸ್ವಲ್ಪ ನೀರು, ಶುದ್ಧವಾದ ನೀರನ್ನು ಹಾಕಿ ಜೀರಿಗೆಯನ್ನು ನೆನೆಸಿಬಿಟ್ಟು ಹೊಸ್ತಿಲ ಮೇಲೆ ಹಾಕಿ. ಯಾಕಂದರೆ ಮಹಾಲಕ್ಷ್ಮಿ ಗೆಜ್ಜೆನಾದದಿಂದ ನಮ್ಮ ಮನೆಗೆ ಬರ್ತಾಳೆ. ಸಂಧ್ಯಾಕಾಲದಲ್ಲಿ ಇನ್ನೂ ಜಾಸ್ತಿ, ಅಂದರೆ ಭೂಲೋಕಕ್ಕೆ ಲಕ್ಷ್ಮೀದೇವಿಯ ಅಲಂಕಾರವನ್ನು ನೋಡಲು ಕೋಟ್ಯಾನುಕೋಟಿ ದೇವತೆಗಳು ಕೂಡ, ಮುಕ್ಕೋಟಿ ದೇವತೆಗಳು ಅಂತ ಏನು ಹೇಳ್ತೀವಿ, ಅವರು ಬರೋದುಂಟು. ಹಸುವಿಗೆ ಸಾಧ್ಯವಾದರೆ ಸೊಪ್ಪು, ತರಕಾರಿಗಳು, ಸೌತೆಕಾಯಿ, ಕ್ಯಾರೆಟು, ಬೀನ್ಸು ಇದರಲ್ಲಿ ಯಾವುದು ಸಾಧ್ಯ ಆಗುತ್ತೋ, ಮುಖ್ಯವಾಗಿ ಹುಳ್ಳಿಕಾಳು ಇದನ್ನು ತಿನ್ನಿಸಿದ್ರೆ ನಿಮಗಿರುವಂಥ ದೋಷಗಳು ನಿವಾರಣೆಯಾಗಿ ದರಿದ್ರವೆಲ್ಲ ದೂರ ಆಗಿ ಚೆನ್ನಾಗಿರ್ತೀರ. ಈ ನೀವು ಈ ರೀತಿ ಮಾಡಿ ನೋಡಿ. ಏನು ಇದೆಲ್ಲ ಇಡೋದಕ್ಕಾಗಲಿಲ್ಲ ಹಸುವಿಗೆ ಅಂತ ಹೇಳಿದ್ರೂ ಕೂಡ ಎರಡು ಬಾಳೆಹಣ್ಣಾದರೂ ಮುಖ್ಯವಾಗಿ ತಿನ್ನಿಸೋದ್ರಿಂದ, ಬಾಳೆಹಣ್ಣು ಅನ್ನೋದು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡುತ್ತೆ, ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸಿ. ಇಷ್ಟನ್ನು ಮಾಡ್ಕೊಂಡು ನೋಡಿ, ನಿಮಗೆ ಈ ವರ್ಷ ಆ ತಾಯಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಕೊಡ್ತಾಳೆ. ಎಲ್ರಿಗೂ ತಾಯಿಯ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.